ಕಥೆ: ಅವಳ ಕನಸು, ಅವನ ಬೆಂಬಲ. ರಾಧಿಕಾ ಮದುವೆ ಆದ್ಮೇಲೆ ಬೆಂಗಳೂರಿಗೆ ಬಂದು ಗೃಹಿಣಿಯಾಗಿ ದಿನಚರಿ ನಡೆಸುತ್ತಿದ್ದಳು. ಮನೆ ಚಿಕ್ಕದಾಗಿತ್ತು. ಆದರೆ ಗಂಡ ವಿಷ್ಣು ಸರಳ ಮನಸ್ಸಿನವನು. ಎಲ್ಲವೂ ಸರಿಯಾಗಿದ್ದರೂ ರಾಧಿಕಾ ಕಣ್ಣಲ್ಲಿ ಯಾವಾಗಲೂ ಹೇಳದ ಕನಸಿನ ಹೊಳಪು ಕಂಡುಬರುತ್ತಿತ್ತು. ಒಂದು ಸಂಜೆ ಟೀ ಕುಡಿಯುತ್ತಾ ವಿಷ್ಣು ಕೇಳಿದ, "ರಾಧಿ, ನಿನ್ನ ಕಣ್ಣು ಹೇಳುವ ಕಥೆ ಬೇರೆಯದೇ. ನಿನಗೆ ಇನ್ನೇನು ಸಾಧನೆ ಮಾಡಬೇಕು ಎನ್ನಿಸುವಂತೆ ಕಾಣುತ್ತಿದೆ." ರಾಧಿಕಾ ಸುಮ್ಮನೆ ನಗುತ್ತಾ ಮಾತು ತಳ್ಳಿಬಿಟ್ಟಳು. ಆದರೆ ಆ ರಾತ್ರಿ ಮಲಗುವ ಹಾಸಿಗೆಯ ಬಳಿ ಕುಳಿತು ತನ್ನ ಚುಕ್ಕಾಣಿ ಪುಸ್ತಕ ತೆರೆದು ಬರೆದಳು. "ಒಂದು ದಿನ ನನ್ನ ಸ್ವಂತ ಬಟ್ಟೆ ವಿನ್ಯಾಸ ಕೇಂದ್ರ ತೆಗೆಯಬೇಕು ಎನ್ನುವುದು ನನ್ನ ಕನಸು. ಆದರೆ ಯಾರು ಅರ್ಥಮಾಡಿಕೊಂಡು ಬೆಂಬಲಿಸುತ್ತಾರೆ ಅನ್ನೋ ಚಿಂತೆಯ ನಡುವೆ ಅವಳ ಕಣ್ಣೀರೇ ಅವಳ ಮೌನದ ಸಾಕ್ಷಿಯಾಯಿತು. ವಿಷ್ಣು ದಿನನಿತ್ಯದ ಕೆಲಸಗಳಿಂದ ಬಂದು ಸಂಜೆ ಆಹಾರ ತಿನ್ನುತ್ತಿದ್ದಾಗಲೂ ರಾಧಿಕಾಳ ಮೌನ ಅವನ ಗಮನ ಸೆಳೆದಿತು. ಅವನು ನಿಟ್ಟುಸಿರುಬಿಟ್ಟು ಕೇಳಿದ, "ರಾಧಿ, ನನಗೆ ನಿನ್ನ ಮೌನವೇ ಭಾರವಾಗುತ್ತಿದೆ. ದಯವಿಟ್ಟು ಹೇಳು, ನಿನ್ನ ಮನಸ್ಸಿನಲ್ಲಿ ಏನಿದೆ?" ರಾಧಿಕಾ ಕಣ್ಣೀರು ಹಿಡಿದುಕೊಳ್ಳಲಾಗದೆ ನಗುವಂತೆ ಮಾಡಿದಳು. "ವಿಷ್ಣು, ನನಗೆ ಒಂದು ಕನಸು ಇದೆ. ನಾನು ಬಟ್ಟೆ ಡಿಸೈನ್ ಮಾಡಬೇಕು. ನನ್ನ ಸೃಜನಶೀಲತೆಯಿಂದ ಹೆಣ್ಣುಮಕ್ಕಳು ತಾವೇ ಸುಂದರ ಎಂದು ಭಾವಿಸಬೇಕು. ಆದರೆ." ಅವಳು ಮಾತು ನಿಲ್ಲಿಸಿದಂತೆಯೇ ವಿಷ್ಣು ಅವಳ ಕೈ ಹಿಡಿದು ನಿಧಾನವಾಗಿ ಹೇಳಿದನು, "ಆದರೆ ಏನು? ಕನಸು ಬದುಕಿಗಾಗಿ ಅದನ್ನು ತಡೆಯುವುದು ಯಾಕೆ? ನೀನು ನಿನ್ನ ಕನಸನ್ನು ಆರಂಭಿಸು. ನಾನು ನಿನ್ನ ಜೊತೆ ನಿಂತಿದ್ದೇನೆ." ರಾಧಿಕಾ ಆಶ್ಚರ್ಯದಿಂದ ಅವನತ್ತ ನೋಡಿದಳು. ಅವಳ ಆತ್ಮದ ಹಿಮ್ಮೆಟ್ಟಿದ ಭಯಗಳು ಕರಗಿಬಿಟ್ಟವು. "ನಿಜವಾ ವಿಷ್ಣು? ನನ್ನ ಹವ್ಯಾಸವನ್ನು ನನ್ನ ಬದುಕನ್ನಾಗಿಸಲು ನೀನು ಸಮ್ಮತವೇ?" ವಿಷ್ಣು ನಕ್ಕು ಉತ್ತರಿಸಿದನು, "ನೀನು ಸಂತೋಷವಾಗಿದ್ದರೆ ಅದೇ ನನ್ನ ಬದುಕಿನ ದೊಡ್ಡ ಕನಸು." ಆ ರಾತ್ರಿ ಇಬ್ಬರ ಹೃದಯಗಳ ನಡುವೆ ಹೊಸ ಬೆಳಕು ಹೊಳೆಯಿತು. ಅವಳು ಕನಸನ್ನು ಕಂಡಳು. ಅವನು ಅದರ ಬೆಂಬಲವಾಗುವುದಾಗಿ ಪ್ರತಿಜ್ಞೆ ಮಾಡಿದ. ವಿಷ್ಣುವಿನ ಪ್ರೋತ್ಸಾಹದಿಂದ ರಾಧಿಕಾಳ ಹೃದಯದಲ್ಲಿದ್ದ ಅಂಜಿಕೆಗಳು ನಿಧಾನವಾಗಿ ಕರಗಿದವು. ಅವಳು ತನ್ನ ಪ್ಲಾನ್ ಬುಕ್ ತೆಗೆದು ಬಟ್ಟೆಗಳ ವಿನ್ಯಾಸದ ಚಿತ್ತಾರಗಳನ್ನು ರಚಿಸಲು ಶುರುವಿಟ್ಟಳು. ಪ್ರತಿಯೊಂದು ರೇಖೆಯಲ್ಲೂ ಅವಳ ಕನಸು ಹೊಳೆಯುತ್ತಿತ್ತು. ಒಂದು ದಿನ ವಿಷ್ಣು ಆ ಚಿತ್ತಾರಗಳನ್ನು ನೋಡಿ ಆಶ್ಚರ್ಯಗೊಂಡ. "ರಾಧಿ, ಇವೆಲ್ಲ ಉಡುಪು ಡಿಸೈನ್ಸ್ ಅದ್ಭುತ. ಇದು ಕೇವಲ ಹವ್ಯಾಸ ಹೇಳಲು ಅಸಾಧ್ಯ. ನಿಜವಾಗಿಯೂ ನಿನ್ನ ಕೈಯಲ್ಲಿ ಕಲೆ ಇದೆ." ವಿಷ್ಣು ತನ್ನ ಸಂಬಳದಿಂದ ಸ್ವಲ್ಪ ಹಣ ಬೇರ್ಪಡಿಸಿ ರಾಧಿಕಾಳಿಗೆ ಸಣ್ಣ ಸೀಲಯಿಂಗ್ ಮೆಷಿನ್ ತಂದನು. "ನೀನು ಟೈಲರ್ ಹುಡುಕೋಕೆ ಬಯಸಬೇಡ. ನೀನು ಹೊಲಿಯು, ನೀನು ಕಲಿಯು. ಮನೆಯೊಂದೇ ಕೋಣೆಯಲ್ಲಿ ನಿನ್ನ ಸ್ಟುಡಿಯೋ ಶುರು ಮಾಡೋಣ." ಆ ದಿನ ಸಂಜೆ ರಾಧಿಕಾ ತನ್ನ ಮೊದಲ ಕೃತಿಗೆ ಕೈ ಹಾಕಿದಳು. ಹಳೆಯ ಕಾಟನ್ ಶರ್ಟ್ನಿಂದ ಸೀಳಿದ ಬಟ್ಟೆಯನ್ನು ಒಗ್ಗೂಡಿಸಿ ಸುಂದರವಾದ ಒಂದು ದೀಪಾವಳಿ ಉಡುಪು ತಯಾರಿಸಿದಳು. ಅಡುಗೆ ಮಾಡುವಾಗ ಮನೆಯ ನೆರೆಯ ತಾಯಿ ಬಂದು ಆ ಉಡುಪು ನೋಡಿ ಬೆಚ್ಚಿಬಿದ್ದಳು. "ರಾಧಿಕಾ, ಇದನ್ನು ನಿಜವಾಗಿ ನೀವೇ ಹೊಲಿದಿದ್ದೀರಾ? ನನಗೆ ಕೂಡ ಒಂದು ಹೊದಿಚಡಿ ಮಾಡಿಕೊಡಿ." ಹೀಗೆ ಅವಳ ಮೊದಲ ಆರ್ಡರ್ ಬಂತು. ಮನೆಯಿಂದಲೇ ಕನಸಿನ ಮೊದಲ ಹೆಜ್ಜೆ. ರಾಧಿಕಾಳ ಕಣ್ಣು ಸಂತೋಷದಿಂದ ಹೊಳೆಯಿತು. ಅವಳ ಪ್ರತಿ ಹೊಲಿಗೆಗೂ ಈಗ ವಿಷ್ಣುವಿನ ಬೆಂಬಲ ಕೂಡ ಸೇರಿತ್ತು. ರಾಧಿಕಾಳ ಮೊದಲ ಆರ್ಡರ್ ನೆರೆಯ ತಾಯಿಗೆ ಸಿಕ್ಕ ಕ್ಷಣ ಅವಳ ಹೃದಯದಲ್ಲಿ ಅಸಾಧಾರಣ ಉತ್ಸಾಹ. ಆ ಬಟ್ಟೆ ತಯಾರಿಸಿಕೊಟ್ಟಾಗ ಅದನ್ನು ಧರಿಸಿದ ತಾಯಿಯ ಮುಖ ತುಂಬಾ ನಗೆ ಬೀರಿತು. "ಈ ಉಡುಪು ನನಗೆ ಬೆಸ್ಟ್ ಅಂತಾನೆ ತೋರುತ್ತಿದೆ. ನೀನು ತುಂಬಾ ಟ್ಯಾಲೆಂಟ್ ರಾಧಿ. ಇನ್ನೊಬ್ಬರಿಗೆ ಕೂಡ ನಾನು ಶಿಫಾರಸು ಮಾಡ್ತೀನಿ." ಇಷ್ಟೇ ಮಾತು ರಾಧಿಕಾಳ ಬದುಕಿನಲ್ಲಿ ತಿರುವಾಯಿತು. ದಿನದಿಂದ ದಿನಕ್ಕೆ ಚಿಕ್ಕ ಚಿಕ್ಕ ಆರ್ಡರ್ಗಳು ಬರತೊಡಗಿದವು. ಹಬ್ಬದ ಸಮಯದಲ್ಲಿ ಅವಳ ಕೋಣೆ ಚಿಕ್ಕ ಅಟೆಲಿಯರ್ ಆಗಿ ಬದಲಾಯಿತು. ವಿಷ್ಣು ಹತ್ತಿರ ನಿಂತು ಹೆಮ್ಮೆಗೊಂಡಂತೆ ನೋಡುತ್ತಿದ್ದ. "ನೀನು ಮನೆಮಗಳು ಅಲ್ಲ, ಕಲಾವಿದೆ. ನಿನ್ನ ಕನಸು ನಿಜವಾಗುತ್ತಿದೆ ರಾಧಿ." ಆದರೆ ಸಂತೋಷದ ಜೊತೆಗೆ ಹೊಸ ಸವಾಲುಗಳು ಬಂದವು. ಯಂತ್ರ ಸಣ್ಣದು, ಸಮಯ ಕಡಿಮೆ. ಆರ್ಡರ್ಗಳು ಹೆಚ್ಚಾಗುತ್ತಿದ್ದಂತೆ ಅವಳಿಗೆ ಹೊತ್ತೂರು ನಿದ್ದೆ ಇಲ್ಲದಂತಾಯಿತು. ಒಂದು ರಾತ್ರಿ ಹೊತ್ತು ಹೊಲಿಯುತ್ತಾ ಕುಳಿತುಕೊಂಡಿದ್ದ ರಾಧಿಕಾಳ ಬೆರಳು ಚೂರಿಯಿಂದ ಗಾಯವಾಯಿತು. ವಿಷ್ಣು ತಕ್ಷಣ ಅವಳ ಕೈ ಹಿಡಿದು ಬಟ್ಟೆ ಕಟ್ಟುತ್ತಾ ಹೇಳಿದ, "ರಾಧಿ, ನಿನ್ನ ಕನಸಿಗಾಗಿ ನಿನ್ನ ಆರೋಗ್ಯವನ್ನು ತ್ಯಾಗ ಮಾಡ್ಬೇಕಾ? ನಾವು ಬೇರೆ ದಾರಿ ಯೋಚಿಸೋಣ." ರಾಧಿಕಾಳ ಕಣ್ಣಲ್ಲಿ ಕಣ್ಣೀರು ತುಂಬಿತು. "ಹಿಂದೆ ನನಗೆ ಹಗುರವಾದ ಕನಸು ಅನ್ನಿಸಿತ್ತು. ಆದರೆ ಈಗ ನಾನು ಅದರಲ್ಲಿ ಬದುಕುತ್ತಿದ್ದೇನೆ. ನಾನು ಹೋರಾಡದೆ ಕೈ ಬಿಡಲಾರೆ ವಿಷ್ಣು." ಆ ಮಾತು ಕೇಳಿ ವಿಷ್ಣು ತಲೆಯಾಡಿಸಿದ. "ಸರಿ, ಆದರೆ ಹೋರಾಟ ನಿನಗೆ ಒಂಟಿಯಾಗಿರೋದಿಲ್ಲ. ನಿನ್ನ ಜೊತೆ ನಾನಿದ್ದೇನೆ." ರಾಧಿಕಾಳ ಚಿಕ್ಕ ಸ್ಟುಡಿಯೋ ಈಗ ನೆರೆಹೊರೆಯಲ್ಲೇ ಪ್ರಸಿದ್ಧಿ ಪಡೆಯಲು ಶುರು ಮಾಡಿತ್ತು. ಸಣ್ಣ ಉಡುಪುಗಳಿಗೆ ಮಾಡಿದ ಅವಳ ವಿನ್ಯಾಸ ಎಲ್ಲರಿಗೂ ಹೊಸದಾಗಿ, ಸುಂದರವಾಗಿ ಕಾಣಿಸುತ್ತಿತ್ತು. ಒಂದು ದಿನ ಕಾವ್ಯ ಎನ್ನುವ ಯುವತಿ ತನ್ನ ಮದುವೆಗೆ ಉಡುಪು ಹೊಲಿಯಲು ರಾಧಿಕಾಳ ಮನೆಗೆ ಬಂದಳು. "ಅಕ್ಕಾ, ನನಗೆ ವಿಶಿಷ್ಟವಾಗಿರೋ ಲೆಹಂಗಾ ಬೇಕು. ಡಿಸೈನರ್ ಬಟ್ಟೆಗಳಿಗೆ ಅಲ್ಲಿಗೆ ಹೋಗುವಷ್ಟಕ್ಕೆ ನನಗೆ ಹಣ ಸಾಲಲ್ಲ. ನೀವೇ ಮಾಡ್ತೀರಾ?" ರಾಧಿಕಾಳ ಹೃದಯದಲ್ಲಿ ಭಾರೀ ಸಂತೋಷ ತುಂಬಿತು. ಇದು ಅವಳ ಪ್ರತಿಭೆಯನ್ನು ಹೊರ ಜಗತ್ತಿಗೆ ತೋರಿಸುವ ಅವಕಾಶವೆಂದು ಕಾಣಿಸಿತು. ದಿನರಾತ್ರಿ ಶ್ರಮಿಸಿ ಹೊಲಿಗೆಗಳಿಂದ ಅವಳು ಕಾವ್ಯಾಳ ಕನಸು ಸಾಜಾಸಾಜಿ ಮಾಡುವಂಥ ಲೆಹಂಗಾ ತಯಾರು ಮಾಡಿದಳು. ವಿವಾಹದ ದಿನ ಕಾವ್ಯಾಳ ಉಡುಪು ಎಲ್ಲರ ಕಣ್ಣಿಗೂ ಆಕರ್ಷಣೆಯಾಯಿತು. ಜನರು ಕುತೂಹಲದಿಂದ ಕೇಳತೊಡಗಿದರು, ಈ ಡಿಸೈನ್ ಮಾಡಿದವರು ಯಾರು? ಅಲ್ಲೇನೋ ಯಾರೋ ಸಾಮಾಜಿಕ ಜಾಲತಾಣದಲ್ಲಿ ಅವಳ ಫೋಟೋ ಹಾಕಿದರು. ಅಲ್ಪಕಾಲದಲ್ಲೇ ಪೋಸ್ಟ್ ವೈರಲ್ ಆಯಿತು. ಅದೇ ದಿನ ಸಂಜೆ ರಾಧಿಕಾಳ ಇನ್ಸ್ಟಾಗ್ರಾಮ್ ಪೇಜ್ ಮೆಸೇಜ್ಗಳಿಂದ ತುಂಬಿತು. ನಿಮ್ಮ ಡಿಸೈನ್ ಅದ್ಭುತ, ಆರ್ಡರ್ ತೆಗೆದುಕೊಳ್ಳುತ್ತೀರಾ? ನನಗೆ ಟ್ರೆಂಡಿ ಡ್ರೆಸ್ ಬೇಕು. ಎಷ್ಟು ದಿನದಲ್ಲಿ ಸಿಗುತ್ತದೆ? ರಾಧಿಕಾ ಕಣ್ಣೀರು ತಡೆಯಲಾಗದೆ ವಿಷ್ಣುವಿನತ್ತ ನೋಡಿ ಹೇಳಿದಳು, ವಿಷ್ಣು, ನನ್ನ ಕನಸೇ ನನ್ನ ಬಾಗಿಲು ತಟ್ಟುತ್ತಿದೆ. ನಾನು ನಂಬಲಾರೆ. ವಿಷ್ಣು ನಗುತ್ತಾ ಅವಳ ಕೈ ತಗೊಂಡು ಹೇಳಿದ, ನಾನು ಹೇಳಿದ್ದಲ್ಲವಾ, ನೀನು ಕಲಾವಿದೆ ಎಂದು. ಇದು ಕೇವಲ ಆರಂಭ ರಾಧಿ. ಮುಂದಿನ ಹಾದಿ ಇನ್ನೂ ದೊಡ್ಡದು. ಆ ಕ್ಷಣದಿಂದ ಒಂದು ಚಿಕ್ಕ ಕೋಣೆಯಲ್ಲಿದ್ದ ಕನಸು ಇದೀಗ ಆನ್ಲೈನ್ನಲ್ಲಿ ಸಾವಿರಾರು ಹೃದಯಗಳನ್ನು ಗೆಲ್ಲಲು ಹೊರಟಿತು. ರಾಧಿಕಾಳ ಹೃದಯ ಇನ್ನೂ ಆನಂದದಿಂದ ತುಂಬಿದ್ದಾಗಲೇ ಒಂದು ಮಹತ್ವದ ಇಮೇಲ್ ಅವಳ ಇನ್ಬಾಕ್ಸ್ನಲ್ಲಿ ಬಿತ್ತು. ಇಂಡಿ ಫ್ಯಾಷನ್ ಹಬ್ ವತಿಯಿಂದ ಆಯೋಜಿಸಲಾದ ಸ್ಟಾರ್ಟ್ ಅಪ್ ಡಿಸೈನರ್ಸ್ ಫ್ಯಾಷನ್ ಶೋಗೆ ನಿಮಗೆ ಆಹ್ವಾನ. ಇದು ಕನಸಿಗೂ ಮೀರಿದ ಸುದ್ದಿ. ರಾಧಿಕಾ ಕಣ್ಣಲ್ಲಿ ಕಣ್ಣೀರು ಮಿನುಗಿತು. ವಿಷ್ಣು, ಇದು ನನ್ನ ಜೀವನದ ದೊಡ್ಡ ಅವಕಾಶ. ಆದರೆ ನಾನು ಸಿದ್ಧವೋ? ವಿಷ್ಣು ಅವಳ ಮುಖ ಚೀಲಿಸಿ ನೋಡಿ ಹೇಳಿದರು. ಪ್ರತಿ ಕಲಾವಿದನಿಗೂ ಸವಾಲು ಒಂದು ಬೆಳವಣಿಗೆಯ ಮೆಟ್ಟಿಲು. ನೀನು ನಿನ್ನ ಹೆಜ್ಜೆ ಇಡು. ನಾನು ಪ್ರತಿಯೊಂದು ಹೆಜ್ಜೆಯಲ್ಲಿ ನಿನ್ನ ಹತ್ತಿರ ಇರುತ್ತೇನೆ. ಆದರೆ ಸವಾಲು ಅಸಾಧಾರಣವಾಗಿತ್ತು. ಶೋಗೆ ಕನಿಷ್ಠ 10 ಹೊಸ ಡಿಸೈನ್ಸ್ ಬೇಕು. ಬಟ್ಟೆಗಳು, ಕಾರ್ಮಿಕರು, ವೆಚ್ಚ ಎಲ್ಲವೂ ಅವಳ ಸಾಮರ್ಥ್ಯಕ್ಕಿಂತ ಹೆಚ್ಚು. ಪರೀಕ್ಷೆಯ ಸಮಯದಲ್ಲಿ ಸಮಾಜದ ಕೆಲವರು ವ್ಯಂಗ್ಯವಾಗಿ ಹೇಳಿದರು, ಮನೆಯಿಂದ ಹೊಲಿಯುವವಳಿಗೆ ಫ್ಯಾಷನ್ ಶೋ ಏನು? ಇವು ಕನಸು ಕಣ್ತುಂಬಿಸೋ ಮಾತುಗಳು. ಆ ಮಾತು ರಾಧಿಕಾಳ ಹೃದಯ ಕಚ್ಚಿತು. ಕಣ್ಣೀರು ತೊಳೆದಷ್ಟರಲ್ಲಿ ವಿಷ್ಣು ಬಂದು ಅವಳ ಬೆನ್ನಿಗೆ ಕೈ ಹಾಕಿ ನಿಂತ. ಅವರು ನಿನ್ನನ್ನು ತಲೆ ತಗ್ಗಿಸಲೆನ್ನಿಸುತ್ತಿದ್ದಾರೆ. ಆದರೆ ನಿನ್ನ ಹೃದಯ ನಿನ್ನ ಶಕ್ತಿ. ನೀನು ಮಾಡಬಲ್ಲೆ. ನಾನು ನಿನ್ನ ಕನಸಿನ ಕಾರ್ಮಿಕ, ನಿನ್ನ ಪಾಲುದಾರ. ಆ ಮಾತು ಅವಳ ಒಳಗಿನ ಸಂಹಿತೆಯಂತೆ ಕೆಲಸ ಮಾಡಿತು. ರಾಧಿಕಾ ಚುಕ್ಕೆಗೆಟ್ಟ ಪುಸ್ತಕದಲ್ಲಿ ಬರೆಯಿತು, ಈ ಫ್ಯಾಷನ್ ಶೋ ನನ್ನ ಕನಸಿನ ದಿಕ್ಕು. ಅದಕ್ಕೆ ಪಾದಾರ್ಪಣೆ ಮಾಡುವುದು ನನ್ನ ಕರ್ತವ್ಯ. ಅವಳು ತನ್ನ ಹಾದಿ ಸ್ಪಷ್ಟವಾಗಿ ಕಂಡುಕೊಂಡಳು. ಇದೀಗ ಹೋರಾಟ, ಶ್ರಮ, ಧೈರ್ಯದ ಅಧ್ಯಾಯ. ರಾಧಿಕಾಳಿಗೆ ಫ್ಯಾಷನ್ ಶೋ ಆಮಂತ್ರಣ ಬಂತು ಎಂಬ ಸುದ್ದಿ ಕೇಳಿ ಮನೆಯೊಳಗೆ ಹಬ್ಬದ ವಾತಾವರಣವಾಯಿತು.
ಆದರೆ ಕೇವಲ ಮನೆಯೊಳಗೆ ಮಾತ್ರ. ಹೊರಗಿನವರು ಅವಳ ಕನಸುಗಳನ್ನು ಹಾಸ್ಯವಾಗಿ ನೋಡಿದರು. ಇವಳು ಹತ್ತಿರದ ಮನೆಗಳಲ್ಲಿ ಬಟ್ಟೆ ಹೊಲಿಯುತ್ತಿದ್ದವಳು ಅಲ್ವಾ, ಅಂತಹವಳು ಫ್ಯಾಷನ್ ಶೋಗೆ ತುಂಬಾ ಅತಿಯಾದ ಕನಸು ಕಾಣ್ತಾಳೆ. ಮಾತು ಮಾತಿಗೆ ಹರಿದ ಆ ವ್ಯಂಗ್ಯವು ರಾಧಿಕಾಳ ಮನಸ್ಸಿನಲ್ಲಿ ಚಿಂತೆ ಮೂಡಿಸಿತು. ಒಂದು ರಾತ್ರಿ ತನ್ನ ಪುಸ್ತಕವನ್ನು ನೋಡಿ ಕಣ್ಣೀರು ಹಾಕುತ್ತಿದ್ದಾಗ ವಿಷ್ಣು ಹತ್ತಿರ ಬಂದು ಮೃದುವಾಗಿ ಕೇಳಿದ, "ರಾಧಿ, ನಿನಗೆ ಭಯವಾಗಿದೆಯೇ?" ರಾಧಿಕಾ ತಲೆ ತಗ್ಗಿಸಿ ಹೇಳಿದಳು, "ಅಭಿಮಾನದಿಂದ ಕಾಣಬೇಕು ಎನ್ನುವುದು ನನ್ನ ಕನಸು. ಆದರೆ ನನ್ನ ಮೇಲೆ ಹೀಗೊಂದು ನಕ್ಕು ನೋಡಿದರೆ ಹೇಗೆ?" ವಿಷ್ಣು ಅವಳ ಕೈ ಹಿಡಿದು ಆ ನೋಟವನ್ನು ಅವಳ ಕಣ್ಣುಗಳಿಗೆ ತಿರುಗಿಸಿದನು. ಅವರಿಗೆ ಉತ್ತರ ನೀಡಬೇಕಾದದ್ದು ನಿನ್ನ ಮಾತಲ್ಲ, ನಿನ್ನ ಕೆಲಸ. ನೀನು ನಿನ್ನ ವಿನ್ಯಾಸವನ್ನು ವೇದಿಕೆಗೆ ತರುವವರೆಗೂ ತಾಳು. ವೇದಿಕೆ ನಿನ್ನ ಶಬ್ದವಾಗುತ್ತದೆ. ಅವನ ಮಾತಿನಿಂದ ರಾಧಿಕಾಳ ಹೃದಯಕ್ಕೆ ಬಲವಾಯಿತು. ಅಗಲಿದ ದಿನಗಳು ಶ್ರಮದಿಂದ ತುಂಬಿದುವು. ರಾಧಿಕಾಳ ಚಿಕ್ಕ ಮನೆಗೆ ಬಟ್ಟೆಯ ರಾಶಿಗಳು, ಸೀಲೈಯಿಂಗ್ ಶಬ್ದಗಳು, ಚಿತ್ತಾರಗಳ ಗಜಗಜ ಎಲ್ಲವೂ ಕಂಡವು. ಅವಳು 10 ವಿಭಿನ್ನ ಉಡುಪುಗಳನ್ನು ತಯಾರಿಸುವ ಹೋರಾಟದಲ್ಲಿ ತೊಡಗಿದಳು. ಒಂದು ರಾತ್ರಿ ಕೆಲಸದಲ್ಲಿ ತೊಡಗಿದ್ದಾಗ ಬೆರಳು ಮತ್ತೆ ಗಾಯವಾಯಿತು. ಕಣ್ಣೀರು ಅರೆದಳು. ಆದರೆ ತಕ್ಷಣ ವಿಷ್ಣು ಅವಳ ಪಕ್ಕದಲ್ಲಿ ಕುಳಿತು ಸ್ಕೆಚ್ ಪುಸ್ತಕ ಹಿಡಿದುಕೊಂಡು ಹೇಳಿದ. "ಇಂದು ಹೊಲಿಯುವುದು ನಿನ್ನ ಕೈಗಳಿಗೆ ಕಷ್ಟ. ನಾನು ಬೆಂಬಲಿಸುತ್ತೇನೆ. ನೀನು ಡಿಸೈನ್ ತೋರಿಸು, ಹೊಲಿಯುವುದರಲ್ಲಿ ನಾನು ಹಂಗು." ರಾಧಿಕಾಳ ಕಣ್ಣೀರೇ ನಗುವಾಗಿ ಬದಲಾಯಿತು. ಆ ಕ್ಷಣ ಅವಳಿಗೆ ನಿಜವಾದ ನೆನಪು ಆಯಿತು. ಇದು ನನ್ನ ಕನಸು, ಆದರೆ ನಮ್ಮ ಹಾದಿ. ಫ್ಯಾಷನ್ ಶೋ ದಿನ ಬಂತು. ದೊಡ್ಡ ದೊಡ್ಡ ಹೋಟೆಲ್ ಹಾಲ್ನಲ್ಲಿ ದೇಶದ ಮೂಲೆ ಮೂಲೆಯ ಡಿಸೈನರ್ಗಳು ತಮ್ಮ ಸೃಜನಶೀಲತೆಯನ್ನು ತೋರಿಸಲು ಸೇರಿದ್ದರು. ರಾಧಿಕಾಳ ಹೃದಯವು ಅಲೆಮಾರಿ ಚಿಟ್ಟೆಯಂತೆ ಬಡಿದಾಡುತ್ತಿತ್ತು. "ವಿಷ್ಣು, ನನಗೆ ಭಯವಾಗುತ್ತಿದೆ. ನನ್ನ ಕೆಲಸ ಇವರ ನಡುವೆ ತಲೆ ಎತ್ತುತ್ತದೆಯೇ?" ಎಂದು ಅವಳು ಕಂಪಿಸಿದ ಶಬ್ದಗಳಲ್ಲಿ ಕೇಳುತ್ತಿದ್ದಳು. ವಿಷ್ಣು ಆಕೆಯ ಕೈ ಬಿಗಿಯಾಗಿ ಹಿಡಿದು ನುಡಿದನು, "ರಾಧಿ, ನೆನಪಿರಲಿ, ನಿನಗೆ ಬರದೇ ಇರುವುದು ಏನೂ ಇಲ್ಲ. ನಿನ್ನ ಶ್ರಮವೇ ನಿನ್ನ ಶಕ್ತಿ. ಇವತ್ತು ನಿನ್ನ ಕನಸು ಮಾತ್ರವಲ್ಲ, ನಿನ್ನ ಹೃದಯದ ಬದುಕನ್ನೇ ವೇದಿಕೆಗೆ ತರುತ್ತಿದ್ದೀಯ." ಅವಳ ಹೆಸರು ಘೋಷಿಸಲಾಯಿತು. ಬೆಳಕಿನ ಮಿಂಚು, ಕಣ್ಣುಗಳಲ್ಲಿ ಹೊಳೆಯುವ ಅದ್ಧೂರಿ ವೇದಿಕೆ, ಮುಂದೆ ನಿಂತಿರುವ ಪ್ರೇಕ್ಷಕರ ಸಾವಿರಾರು ಕಣ್ಣುಗಳು ಎಲ್ಲವೂ ಕ್ಷಣಮಾತ್ರದಲ್ಲಿ ರಾಧಿಕಾಳನ್ನು ಆತಂಕದಲ್ಲಿ ತಳ್ಳಿದವು. ಆದರೆ ಮೊದಲ ಮಾದರಿ ಮಾಡೆಲ್ ಅವಳ ನಿರ್ಮಿತ ಲೆಹಂಗಾ ತೊಟ್ಟು ವೇದಿಕೆಗೆ ಕಾಲಿಟ್ಟಾಗ ಪ್ರೇಕ್ಷಕರ ನಡುವೆ "ವಾಹ್" ಎಂಬ ಗೆದ್ದುಗೆ ಮೊಳಗಿತು.
ಉಡುಪಿನ ಬಣ್ಣಗಳ ಮಿಶ್ರಣ ಹಾಗೂ ವಿನ್ಯಾಸ ಎಲ್ಲರಿಗೂ ಆಕರ್ಷಿಸಿತು. ಒಂದರ ನಂತರ ಇನ್ನೊಂದು ಅವಳ ಡಿಸೈನ್ಸ್ ವೇದಿಕೆಗೆ ಬಂದಂತೆ ಜನತೆಯ ಕಣ್ಣುಗಳು ಅವಳತ್ತ ತಿರುಗಿದವು. ಕೆಲವರ ಬಾಯಲ್ಲಿ ಮಾತು: ಇವಳು ಯಾರು? ಚಿಕ್ಕ ಸ್ಟುಡಿಯೋ ಡಿಸೈನರ್ ಅಂತ ಕೇಳಿದೆವು. ಆದರೆ ಕೆಲಸ ನೋಡಿ, ಮಹತ್ವದ ಪ್ರತಿಭೆ. ಅಂತಿಮ ಉಡುಪಿಗೆ ಬಂದಾಗ ಕಾವ್ಯ ಹಿಂದೆ ಅವಳಿಗೆ ಬೆಂಬಲ ನೀಡಿದ ಮದುವೆಯ ವಧು ಮಾದರಿಯಾಗಿ ನಡೆಯುತ್ತಾ ವೇದಿಕೆಯ ಮುಂಭಾಗದಲ್ಲಿ ನಿಂತಳು. ಅರಿವಿಲ್ಲದಂತೆ ಜನರು ಮಾಡಿದರು. ರಾಧಿಕಾ ಕಣ್ಣೀರು ಮುಕ್ಕಿ ನಗಿದಳು. ಇದು ಅವಳ ಕನಸಿನ ಸತ್ಯ ಕ್ಷಣ. ಅವಳು ತನ್ನ ಸ್ಥಳವನ್ನು ವೇದಿಕೆಯಲ್ಲಿ ಪಡೆದುಕೊಳ್ಳುತ್ತಿದ್ದಳು. ವಿಷ್ಣು ಹಿಂದಿನಿಂದ ತಿಥಿಯಂತೆ ನೋಡುತ್ತಿದ್ದ. ಅವನ ಕಣ್ಣೀರು ಮಗುಚಿದ ಸಂತೋಷದ ಸಾಕ್ಷಿ. ಫ್ಯಾಷನ್ ಶೋ ಮುಗಿದ ನಂತರ ಹಾಲ್ನಲ್ಲಿ ನಿಂತಿದ್ದ ಪ್ರೇಕ್ಷಕರು ನಡುಗೊಂದು ಹೊಡೆದಂತೆ ಕರತಾಡನ ಮಾಡಿದರು. ರಾಧಿಕಾಳ ಹೆಸರನ್ನು ಪರಿಚಯಿಸುತ್ತಾ ನಿರೂಪಕರು ಘೋಷಿಸಿದರು: ಈ ರಾತ್ರಿಯ ಅತ್ಯಂತ ಮೆಚ್ಚುಗೆ ಪಡೆದ ಡಿಸೈನರ್ ರಾಧಿಕಾ. ರಾಧಿಕಾ ಆಶ್ಚರ್ಯದಿಂದಲೇ ವೇದಿಕೆಗೆ ಬಂದಳು. ಅವಳ ಸಂತೋಷದ ಭಾಷೆ. ಹಿಂದೆ ವ್ಯಂಗ್ಯ ಮಾಡಿದವರು ಈಗ ಅವಳ ಮುಂದೆ ಬಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಾವೇ ತಪ್ಪಾಗಿದ್ದೆವು. ನಿನ್ನ ಶ್ರಮ, ನಿನ್ನ ವಿನ್ಯಾಸ ಅದ್ಭುತ. ನಿಜವಾದ ಕಲಾವಿದೆ ನೀನೇ. ಇನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಅವಳ ಕೆಲಸಕ್ಕೆ ಶಭಾಷ್ ಸಂದೇಶಗಳ ಮಹಾಪೂರವೇ ಹರಿಯತೊಡಗಿತು. ಸ್ಥಳೀಯ ಪ್ರತಿಭೆಗೆ ಬೆಂಬಲ ಕೊಡಿ ಎಂದು ಅನೇಕರು ಹಂಚಿಕೊಂಡರು. ಆ ರಾತ್ರಿ ಮನೆಗೆ ಹಿಂದಿರುಗಿದ ರಾಧಿಕಾ ವೇದಿಕೆಯ ಪ್ರಶಸ್ತಿ ಕೈಯಲ್ಲಿ ಹಿಡಿದುಕೊಂಡೇ ವೇಶ್ಯದ ಜೊತೆ ಕುಳಿತು ವಿಷ್ಣುವಿನ ಕಣ್ಣಿಗೆ ನೋಡಿ ನುಡಿದಳು: ಈ ಪ್ರಶಸ್ತಿಯಲ್ಲಿ ಅರ್ಧ ನನ್ನದು, ಆದರೆ ಅರ್ಧ ನಿನ್ನದು ವಿಷ್ಣು. ನೀನು ನನ್ನ ಕನಸಿಗೆ ಶಕ್ತಿ ನೀಡದಿದ್ದರೆ ಇಂದು ನಾನು ಇಲ್ಲಿರಲಿಲ್ಲ. ವಿಷ್ಣು ತಾನು ಕಣ್ಣೀರಾದ ಕಣ್ಣಿನಿಂದ ಉತ್ತರಿಸಿದನು: ನಿನ್ನ ಕನಸು ನನಗೆ ಜಯ. ನಿನ್ನ ಹೋರಾಟ ನನ್ನ ಹೆಮ್ಮೆ. ನಿನ್ನನ್ನು ಬೆಂಬಲಿಸಲು ನನಗೆ ಗಂಡನೆಂಬ ಹಕ್ಕಿಗಿಂತ ಹೆಚ್ಚಾಗಿ ಸ್ನೇಹಿತನೆಂಬ ಆನಂದವಿದೆ. ರಾಧಿಕಾ ನಗುತ್ತಾ ಪ್ರಶಸ್ತಿ ಅವನ ಕೈಗೆ ಕೊಟ್ಟಳು. ಇದು ನಮ್ಮ ಕನಸು ಜಯಿಸಿಕೊಂಡಿರುವ ಚಿಹ್ನೆ. ವಿಷ್ಣು ಬೆಳಗಿನ ಸೂರ್ಯ ಅನುರಾಗದಿಂದ ಪ್ರವೇಶಿಸಿದಂತೆ ಅವರ ಮನೆಯಲ್ಲಿ ಹೊಸ ಬೆಳಕೊಂದು ಹೊಳೆಯಿತು. ಅವಳ ಕನಸು, ಇಬ್ಬರ ಹೋರಾಟ ಮತ್ತು ಒಟ್ಟಿಗೆ ಸೇರಿ ಬದುಕನ್ನು ಬದಲಿಸಿದ ವಿಜಯ. ಅಂತ್ಯ: ಅವಳ ಕನಸು, ಅವನ ಬೆಂಬಲ. ಕನಸು ಸಾಕಾರವಾದಾಗ ಅದು ಒಬ್ಬಳದೇ ಅಲ್ಲ, ಬೆಂಬಲಿಸಿದ ಪ್ರೀತಿಯೂ ಅದರ ಭಾಗವಾಗುತ್ತದೆ. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಕಥೆಯ ಸಾರಾಂಶ: ರಾಧಿಕಾ ವಿಷ್ಣುಗಳ ಕಥೆ ಕೇವಲ ಗಂಡ ಹೆಂಡತಿಯ ಪ್ರೇಮಕಥೆ ಅಲ್ಲ. ಅದು ಕನಸು ಮತ್ತು ಬೆಂಬಲದ ಶಕ್ತಿ ನೀಡುವ ಕಾದಂಬರಿ. ಒಬ್ಬಳ ಕನಸು ಸಾಕಾರವಾಗಬೇಕಾದರೆ ಅವಳ ಶ್ರಮ ಮುಖ್ಯ. ಆದರೆ ಅವಳಿಗೆ ಹತ್ತಿರದವರ ವಿಶ್ವಾಸ, ಪ್ರೀತಿ ಮತ್ತು ಬೆಂಬಲವೂ ಅಷ್ಟೇ ಮಹತ್ವದ್ದಾಗಿರುತ್ತದೆ. ಪ್ರೀತಿ ಎಂದರೆ ಬೆಂಬಲ ಒಟ್ಟಿಗಿರುವುದೇ ಸಾಕಾರವಾಗುವುದಿಲ್ಲ. ಒಬ್ಬರ ಕನಸಿಗೆ ಮತ್ತೊಬ್ಬನು ನಿಂತರೆ ಮಾತ್ರ ಕುಟುಂಬದ ನಿಜವಾಗಿಯೂ ಪರಿಪೂರ್ಣವಾಗುತ್ತದೆ. ಸಾಹಸ, ಬೇಡಿಕೆಯ ಧೈರ್ಯ. ಸಮಾಜ ನಗಬಹುದು, ಜನರು ತಗ್ಗಿಸಬಹುದು, ಆದರೆ ಕೊನೆಗೆ ಗೆಲ್ಲುವುದು ಪರಿಶ್ರಮ ಮತ್ತು ನಂಬಿಕೆಯಿಂದಲೇ. ಪ್ರತಿಯೊಂದು ಸಣ್ಣ ಕನಸು ದೊಡ್ಡದಾಗಬಹುದು. ಮನೆಯ ಕೋಣೆಯಲ್ಲೊಂದು ಸ್ಟುಡಿಯೋ ಆಗಬಹುದು. ಒಂದು ಹೊಲಿಗೆ ಸಾವಿರಾರು ಜನರ ಮೆಚ್ಚುಗೆಗೆ ಕಾರಣವಾಗಬಹುದು. ರಾಧಿಕಾಳ ಕನಸು ಅವಳ ಪರಿಶ್ರಮದಿಂದಲೇ ಸಾಧ್ಯವಾಯಿತು. ಆದರೆ ವಿಷ್ಣುವಿನ ಬೆಂಬಲವಿಲ್ಲದೆ ಅದು ತನ್ನ ಗುರಿಯನ್ನೇ ತಲುಪುತ್ತಿರಲಿಲ್ಲ. ಯಾರಿಗಾದರೂ ಒಂದು ಕನಸು ಇದ್ದರೆ ಅವರನ್ನು ನಂಬಿ ಬೆಂಬಲಿಸಿ. ಏಕೆಂದರೆ ಕನಸುಗಳ ಹಾದಿ ಒಬ್ಬರದ್ದಾಗಿದ್ದರೂ ಅವು ಸಾಕಾರವಾಗುವ ಸಂತೋಷ ಇಬ್ಬರಿಗೂ ಸೇರುತ್ತದೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದ.